सोलर पावर से देश के लोगों को बिजली देने के साथ ही उनका बिजली बिल जीरो करने का भी है।
ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಸದ್ಬಳಕೆ ಮಾಡಿಕೊಳ್ಳೋದೇ ಇಲ್ಲ. ಅದರಲ್ಲೂ ಭಾರತದಂತಹ ದೇಶದಲ್ಲಿ ನೈಸರ್ಗಿಕ ಸಂಪನ್ಮೂಲಗಳು ಹೇರಳವಾಗಿ ಸಿಗ್ತವೆ. ನಾವದನ್ನ ದುರ್ಬಳಕೆ ಮಾಡಿಕೊಳ್ಳೋದೇ ಹೆಚ್ಚು. ಇದಕ್ಕೆ ಇತ್ತೀಚೆಗಿನ ಉದಾಹರಣೆ ಅಂದ್ರೆ ರಾಜ್ಯಾದ್ಯಂತ ಉದ್ಭವಿಸಿರೋ ನೀರಿನ ಸಮಸ್ಯೆ. ಆದರೆ ನೈಸರ್ಗಿಕವಾಗಿ ನವೀಕರಿಸಬಹುದಾದ ಸಂಪನ್ಮೂಲಗಳಲ್ಲಿ ಒಂದಾದ ಸೂರ್ಯನ ಬೆಳಕನ್ನ ಯಾರೂ ಕೂಡ ಸೋಲಾರ್ ಎನರ್ಜಿಯಾಗಿ ಬಳಸುವಲ್ಲಿ ಸೋಲ್ತಾ ಇದ್ದಾರೆ. ಸದ್ಯ ಕೇಂದ್ರ ಸರ್ಕಾರ ಇದನ್ನ ಗಮನಿಸಿ ದೇಶದ ಪ್ರತಿಯೊಂದು ಮನೆಯೂ ಕೂಡ ಬೆಳಗುವಂತಾಗಬೇಕು ಅಂತ ಸೋಲಾರ್ ಎನರ್ಜಿಯನ್ನ ಬಳಸಿಕೊಳ್ಳುವಂತ ಹೊಸ ಯೋಜನೆಯನ್ನ ಜಾರಿ ಮಾಡಿದೆ. ಈ ಯೋಜನೆ suryaghar ಯೋಜನೆ. suryaghar ಬಿಜಲಿ ಯೋಜನೆ ಅಂತ ಕೂಡ ಕರೆಯುವ ಈ ಯೋಜನೆ ಸೂರ್ಯನ ಬೆಳಕನ್ನ ನಮ್ಮ ಮನೆ ಮನೆಗೆ ತಂದುಕೊಳ್ಳುವಂತಹ ಒಂದು ವಿಶೇಷವಾದಂತಹ ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ಮಾಡಿಕೊಳ್ಳಬಹುದಾದಂತಹ ಸರ್ಕಾರಿ ಯೋಜನೆ. ಸರ್ಕಾರ ಇದಕ್ಕೆ ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ವ್ಯಯಿಸ್ತಾ ಇದೆ. ಒಂದು ಕೋಟಿ ಕುಟುಂಬಗಳು ಈ ಲಾಭವನ್ನ ಪಡೆದುಕೊಳ್ಳಬಹುದು. ಹಾಗಾಗಿ ಯಾರು ಬೇಕಾದ್ರೂ ವೆಬ್ಸೈಟ್ನ ಮುಖಾಂತರವಾಗಿ ಅಪ್ಲೈ ಮಾಡುವ ಮೂಲಕ, ನಂತರ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವ ಮೂಲಕ ಈ ಯೋಜನೆಯ ಲಾಭವನ್ನ ಪಡೆದುಕೊಳ್ಳಬಹುದು. ಸದ್ಯ ಕೇಂದ್ರ ಸರ್ಕಾರದ ಈ suryaghar ಬಿಜಲಿ ಯೋಜನೆಯಲ್ಲಿ ಮುನ್ನೂರು ಯೂನಿಟ್ ವರೆಗೆ ವಿದ್ಯುತ್ತನ್ನ ಈ ಒಂದು ಸೋಲಾರ್ ರೂಫ್ ಟಾಪ್ ಯೋಜನೆಯ ಮೂಲಕ ಪಡೆದುಕೊಳ್ಬಹುದು. ಹಾಗಾದ್ರೆ ಈ ಯೋಜನೆಯನ್ನ ನಮ್ಮದಾಗಿಸಿಕೊಳ್ಳೋದು ಹೇಗೆ ಅಂತ ನೋಡೋದಾದ್ರೆ, ಮೊದಲಿಗೆ P M Suryaghar government dot in ವೆಬ್ಸೈಟ್ಗೆ ನೀವು ಹೋಗಿ ಇದರ ಒಳಗೆ ನಿಮ್ಮ ಅರ್ಹತೆ, ಯಾವುದೇ ರೀತಿಯ ದಾಖಲಾತಿಗಳು ಬೇಕಾಗುತ್ತೆ, ಎಲ್ಲ ಮಾಹಿತಿಗಳನ್ನ ಇಲ್ಲಿ ಪಡೆದುಕೊಳ್ಳಬಹುದು. ಯಾರು ರಿಜಿಸ್ಟ್ರೇಷನ್ ಮಾಡ್ಕೋಬಹುದು, ಹೇಗೆ ಅನ್ನುವ ವಿಚಾರಗಳನ್ನ ಇಲ್ಲಿ ತಿಳಿದುಕೊಳ್ಳಬಹುದು. ನಂತರ ಇಲ್ಲಿ ರಿಜಿಸ್ಟ್ರೇಷನ್ ಪ್ರೋಸೆಸ್ಗೆ ಬಂದಾಗ solar roof top government dot in ಈ ವೆಬ್ಸೈಟ್ನಲ್ಲಿ ರಿಜಿಸ್ಟ್ರೇಷನ್ ಅನ್ನು ಮಾಡಿಕೊಳ್ಳಬಹುದು. ಅದಕ್ಕೆ ಬೇಕಾದಂತ ಕೆಲವು ಸರಳವಾದಂಥ ದಾಖಲಾತಿಗಳ ಮೂಲಕ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಅಲ್ಲಿಂದ ಎರಡನೇ ಹಂತದಲ್ಲಿ ಕಂಪನಿಯ ಜೊತೆ ಈ ಅಪ್ಲಿಕೇಶನ್ ಕಂಪನಿಯ ಜೊತೆಗೆ ಒಂದು ಹಂಚಿಕೆಯಾಗಿ ಯಾರು ಇದಕ್ಕೆ ಅರ್ಹರು ಅನ್ನುವಂಥದ್ದನ್ನ ಸರ್ಕಾರ ಡಿಸೈಡ್ ಮಾಡುತ್ತೆ. ಡಿಸೈಡ್ ಮಾಡಿದ ನಂತರ ಅಂದ್ರೆ ನಮಗೆ ಅದಕ್ಕೆ ಬೇಕಾದಂಥ ಅರ್ಹತೆಗಳಿದ್ರೆ ನಾವು ಅಲ್ಲಿ ಆ ಒಂದು ಯೋಜನೆಗೆ ಫಲಾನುಭವಿಗಳಾಗೋದಕ್ಕೆ ಸಾಧ್ಯ ಇದೆ. ನಮ್ಮ ರಿಜಿಸ್ಟ್ರೇಷನ್ ಆದ ನಂತರ ಆ ಅಪ್ಲಿಕೇಶನ್ ಅನ್ನ ಸರ್ಕಾರ ನೋಡಿ ಅದನ್ನ ಫಲಾನುಭವಿಗಳನ್ನ ನಿರ್ಧರಿಸಿ ಆ ನಂತರ ನಮಗೆ ಮೂರನೇ ಹಂತದಲ್ಲಿ ಮನೆಗೆ ಬಂದು ನಮ್ಮ ಮನೆಯನ್ನ ಪರೀಕ್ಷೆ ಮಾಡಿ ಅದಕ್ಕೆ ರೂಫ್ ಟಾಪ್ ಅಲ್ಲಿ ಯಾವ ರೀತಿಯಲ್ಲಿ ಸೋಲಾರ್ ಅಪ್ಲೈ ಮಾಡಬೇಕು ಅನ್ನೋದನ್ನ ಕಂಪನಿಯವರು ಬಂದು ಪರೀಕ್ಷೆ ಮಾಡಿ ಹೋಗ್ತಾರೆ. ಇದಾದ ನಂತರ ನಮ್ಮ ಮನೆಗೆ ರೂಫ್ ಟಾಪ್ನಲ್ಲಿ ಸೋಲಾರ್ ಅನ್ನ ಅಥವಾ ನಮ್ಮ ಮನೆಯ ಪಕ್ಕದಲ್ಲಿ ಈ ಸೋಲಾರ್ ರೂಫ್ ಟಾಪ್ ಅನ್ನ ವ್ಯವಸ್ಥೆ ಮಾಡಲಾಗುತ್ತೆ. ಈ ಸೋಲಾರ್ನಿಂದಾಗಿ ನಾವು ದಿನನಿತ್ಯದ ಮನೆ ಬಳಕೆಯ ವಿದ್ಯುತ್ತನ್ನು ಸೇರಿಸಿ ಹೆಚ್ಚಿನ ವಿದ್ಯುತ್ತನ್ನ ಶೇಖರಣೆ ಕೂಡ ಮಾಡಬಹುದು. ಇದನ್ನ ಯಾವ ರೀತಿಯೆಲ್ಲ ವಿದ್ಯುತ್ ಸೌಲಭ್ಯವನ್ನ ಬಳಸಿಕೊಳ್ಳಬಹುದು, ನಾವು ನೀರಿನ ಪಂಪ್ಗಾಗ್ಬಹುದು ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ವಿದ್ಯುತ್ ಬಳಕೆ ಮಾಡ್ಕೊಳ್ಳೋದಕ್ಕೆ ಈ ಮುನ್ನೂರು ಯೂನಿಟ್ ವರೆಗೆ ಇದರಿಂದ ವಿದ್ಯುತ್ತನ್ನು ಪಡೆದುಕೊಳ್ಬಹುದು. ಇನ್ನು ಇದಕ್ಕೆ ಸರ್ಕಾರ ಉಚಿತವಾಗಿ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ತಾ ಇದೆ. ಒಂದು ರೂಪಾಯಿ ಕೂಡ ಸರ್ಕಾರಕ್ಕೆ ಕಟ್ಟಬೇಕಾಗಿಲ್ಲ, ಹಾಗೇನೆ ಯಾವುದೇ ಕಂಪನಿ ಕೊಡಬೇಕಾಗಿಲ್ಲ. ಇದು ಸರ್ಕಾರ ಸಬ್ಸಿಡಿಯ ರೂಪದಲ್ಲಿ ಹಣವನ್ನು ಕೊಡುತ್ತೆ. ಮೊದಲಿಗೆ ನಿಮ್ಮ ಅಕೌಂಟಿಗೆ ಹಣ ಬರುತ್ತೆ. ಆ ಮೂಲಕ ನೀವು ಇದರಿಂದ ಖರ್ಚಾದಂಥ ಹಣವನ್ನ ನೀವು ವಾಪಸ್ ನಿಮ್ಮ ಅಕೌಂಟ್ಗೆ ತುಂಬಿಕೊಳ್ಬಹುದು. ನೇರವಾಗಿ ಈ ಯೋಜನೆಯ ಹಂತಗಳು ಮುಗಿದ ನಂತರ ಒಂದೊಂದಾಗಿ ನಿಮ್ಮ ಅಕೌಂಟ್ಗೆ ಈ ಯೋಜನೆಯ ಹಣ ಸಂದಾಯವಾಗುತ್ತೆ. ಹಾಗಾಗಿ ಯಾವುದೇ ಖರ್ಚಿಲ್ಲದೆ ಸಹಜವಾಗಿ ಸರ್ಕಾರದ ಬೇರೆ ಬೇರೆ ಯೋಜನೆಗಳ ರೀತಿಯಲ್ಲೇ ಡಿ ಬಿ ಟಿ ಮುಖಾಂತರ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮುಖಾಂತರ ನಿಮ್ಮ ಅಕೌಂಟ್ಗೆ ಹಣ ಬರುತ್ತೆ. ಆ ಮೂಲಕ ಈ suryaghar ಯೋಜನೆಯ ಲಾಭವನ್ನ ನೀವು ಕೂಡ ಪಡೆದುಕೊಳ್ಳಬಹುದು.